ರೀಕೌಂಟಿಂಗ್ ಆದರೆ ನಾನು ಸ್ವಾಗತ ಮಾಡ್ತೇನೆ ಅಂತೇಳಿ ನಾನು ಮೊದಲಿಂದ ಕೂಡ ಹೇಳ್ಕೊಂಡು ಬರ್ತಾ ಇದ್ದೆ. ಆದರೆ ಹೈಕೋರ್ಟಲ್ಲಿ ರೀಕೌಂಟಿಂಗ್ ಜೊತೆಗೆ ಅಸಿಂಧು ಅಂತೇಳಿ ಒಂದು ಆದೇಶ ಆಗಿತ್ತು. ಅದರಿಂದ ನಾನು ಸುಪ್ರೀಂ ಕೋರ್ಟ್ ಅಪೀಲ್ ಬರಬೇಕಾಯಿತು. ಇವತ್ತು ಸುಪ್ರೀಂ ಕೋರ್ಟಲ್ಲಿ ನಾನು ಏನು ಅಂದ್ಕೊಂಡಿದ್ದೀನೋ ಆ ಆದೇಶ ಆಗಿದೆ, ತೃಪ್ತಿ ಆಗಿದೆ, ಸಂತೋಷ ಆಗಿದೆ. ಅಸಿಂಧು ಅಂತ ಏನಿತ್ತು ಅಸಿಂಧುವನ್ನು ತೆಗೆದಿದ್ದಾರೆ. ರೀಕೌಂಟಿಂಗ್ ಮಾಡಿ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್. ಆದರೆ ಇಷ್ಟು 4 ವಾರದಲ್ಲಿ ಮಾಡಿ ಅಂತ ಹೇಳಿಲ್ಲ. ನಾನು ಒಳಗಡೆ ಇದ್ದೆ. ಅದು ಎಲೆಕ್ಷನ್ ಕಮಿಷನರ್ ಬಿಟ್ಟಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ. 4 ವಾರಕ್ಕಾದರೂ ಮಾಡ್ಬೋದು, 2 ವಾರಕ್ಕಾದರೂ ಮಾಡ್ಬೋದು, ಯಾವಾಗ ಬೇಕಾದರೂ ಮಾಡ್ಬೋದು. ನಾನು ಸ್ವಾಗತ ಬಯಸಿದ್ದೇನೆ. ರೀಕೌಂಟಿಂಗ್ ಆದರೆ 100% ನಾನು ಗೆದ್ದೇ ಗೆಲ್ತೇನೆ. ಇವತ್ತು ಸುಪ್ರೀಂ ಕೋರ್ಟ್ ಏನು ಆದೇಶ ಆಗಿದೆ ಆದಷ್ಟು ಬೇಗನೆ ರೀಕೌಂಟಿಂಗ್ ಆಗಲಿ. ಆಮೇಲೆ ಅದ್ರ ಜೊತೆಗೆ ಸೀಲ್ಡ್ ಕವರು ಸುಪ್ರೀಂ ಕೋರ್ಟ್ ಕೊಡಕ್ಕೆ ಹೇಳಿದ್ದಾರೆ. ರೀಕೌಂಟಿಂಗ್ ಮಾಡಿ ಸೀಲ್ಡ್ ಕವರ್ ಕೋರ್ಟ್ ಕೊಡಬೇಕು ಅಂತ ಹೇಳಿದ್ದಾರೆ. ಅದರಿಂದ ಇವತ್ತು ಸುಪ್ರೀಂ ಕೋರ್ಟ್ಗೆ ನಾವು ಅಪೀಲ್ ಬಂದಿದ್ದರಿಂದ ನನಗೆ ಸಮಾಧಾನಕರವಾಗಿದೆ.